ಸ್ನೇಹಿತರೆ, ನಾನಿವತ್ತು ನನ್ನ ಅಮ್ಮನ ಮನೆ ಹತ್ತಿರ ಬಂದಿದ್ದೀನಿ. ನನಗೆ ಎಲ್ಲರೂ ಝಾನ್ಸಿ ಅಂತ ಕರೆಯೋದು ಯಾಕೆ ಅಂತೆಲ್ಲ ಕೇಳ್ತಿದ್ರು. ನನ್ನ ಸಣ್ಣಮ್ಮ ನಾನು ಚಿಕ್ಕವಳು ಇರುವಾಗ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಕರೆದಿದ್ದು. ಇವತ್ತು ಅವರದ ಪುಣ್ಯತಿಥಿ ಇದೆ, ಅಂದರೆ ನಮ್ಮಲ್ಲಿ ತಿಥಿ ಅಂತೀವಿ, ವಾರ್ಷಿಕ ತಿಥಿ ಇದೆ. ಅದಕ್ಕಾಗಿ ಇಲ್ಲಿ ನಾವು ಅಮ್ಮನ ಮನೆ ಹತ್ತಿರ ಬಂದಿದ್ದೆ. ಇಲ್ಲಿ ಮನೆಯ ಪಕ್ಕದಲ್ಲೇ ಈ ಗಾವೆ ಮರ ಅಂತೀವಿ ಅಥವಾ ಗೇರು ಮರ ಅಂತಾರೆ. ಈ ಗೇರು ಹಣ್ಣನ್ನು ನಾವು ಕೊಯ್ದೆ ಅಥವಾ ತನ್ನಷ್ಟಕ್ಕೆ ಬಿದ್ದಿದ್ದು ಬೀಜ ಈ ಮಳೆಗಾಲ ಶುರುವಾಗಿದೆ. ಈಗ ಈ ಜೂನ್ ತಿಂಗಳ ಪ್ರಾರಂಭದಲ್ಲಿ ಕರಾವಳಿಯಲ್ಲೆಲ್ಲ ಮಳೆಗಾಲ ಶುರುವಾಗಿರುತ್ತೆ. ಈಗ ಮಳೆ 4-5 ದಿವಸದಿಂದ ಮಳೆ ಬೀಳೋಕ್ಕೆ ಶುರುವಾಗಿದೆ. ನೋಡಿ, ಇದು ಗೇರು ಹಣ್ಣನ್ನು ಸಹಿತ ಇದರ ಬೀಜ ಒಮ್ಮೊಮ್ಮೆ ಇಲ್ಲಿ ಮಂಗ ಬರುತ್ತಂತೆ, ಮಂಗ ಎಲ್ಲ ತಿಂದುಬಿಡುತ್ತೆ. ಮಂಗ ತಿಂದೆ ಅಥವಾ ತನ್ನಷ್ಟಕ್ಕೆ ಬಿದ್ದಿದ್ದನ್ನು ಹೆಕ್ಕದೇ ಇದ್ದರೆ ಮಳೆ ನೀರಿಗೆ ಇದು ನೀರನ್ನು ಹೀರ್ಕೊಂಡು ನೋಡಿ ಈ ರೀತಿಯಾಗಿ ಬೆರೆ ಅಂತೀವಿ, ಗೋವೆ ಬೆರೆ ಅಂತೀವಿ. ನೋಡಿ, ಈ ಗೋಡಂಬಿ ಬೀಜ ನೀರನ್ನು ಹೀರ್ಕೊಂಡು ಈ ರೀತಿಯಾಗಿ ಸಸಿ ಆಗೋಕ್ಕೆ ಶುರುವಾಗುತ್ತೆ. ಇದನ್ನು ತಿನ್ನೋಕ್ಕೆ ತುಂಬ ರುಚಿ ಇರುತ್ತೆ. ಇದು ತನ್ನಷ್ಟಕ್ಕೆ ಇದು ಹೊರಗಡೆ ಬಂದು ಸಸಿ ಆಗುತ್ತೆ. ಇದಕ್ಕೆ ಗೋವೆ ಬೆರೆ ಅಂತೀವಿ ನಮ್ಮಲ್ಲಿ, ಇಲ್ಲಾಂದರೆ ಗೋಡಂಬಿ ಮೊಳಕೆ ಅನ್ಬೋದು. ಗೋಡಂಬಿ ಮೊಳಕೆ ಅನ್ನುವಂಥ ಇದನ್ನು ತಿನ್ನೋಕೆ ಗೋಡಂಬಿ ರುಚಿಗಿಂತ ಸ್ವಲ್ಪ ಭಿನ್ನವಾಗಿರುತ್ತೆ, ತಿನ್ನೋಕೆ ತುಂಬ ರುಚಿ ಇರುತ್ತೆ. ನಾನು ಚಿಕ್ಕಿ ಅಂತೀವಿ, ಚಿಕ್ಕಿ ತಿಥಿ ಇದ್ದದ್ರಿಂದ ಚಿಕ್ಕಿ ಮಗ ದತ್ತು ಅಂತೀವಿ, ದತ್ತು ಮನೆಗೆ ಬಂದಿದ್ದು. ನೋಡಿ, ಇಷ್ಟು ಗೋಡಂಬಿ ಸಿಕ್ತು. ಇಲ್ಲಿ ಹುಡುಕಿದರೆ ತುಂಬ ಇದೆ. ಇಲ್ಲಿ ಜಾಗ ಎಲ್ಲ ನೋಡಿ ಯಾವ ರೀತಿಯಾಗಿದೆ ನೋಡಿ, ಹುಡುಕೋದು ಕಷ್ಟ. ಆದರೆ ನಮಗೆ ಬಾಲ್ಯದಲ್ಲಿ ನಾವು ಇಂಥ ಜಾಗದಲ್ಲೆಲ್ಲ ಹುಡುಕಿ ಈ ಗಾವಿ ಬೇರೆ ಹೆಕ್ಕೊಂಡು ತಿಂದ ಸವಿ ನೆನಪನ್ನು ಇವತ್ತು ಮರುಕಳಿಸ್ತು. ಹಾಗಾಗಿ ನಿಮ್ಮೊಡನೆಯೂ ಹಂಚಿಕೊಂಡೆ. ನೋಡಿ, ಇದು ಅಷ್ಟೊಂದು ಇನ್ನೂ ಇದೆ ಇಲ್ಲಿ. ಈಗ ಯಾಕೆ ಮಳೆ ಇಲ್ಲ, ಈಗ 3-4 ದಿವಸದಿಂದ ಮಳೆ ಆಗಿದ್ದಕ್ಕೆ ನಮಗೆ ಹೊರಗಡೆ ಬರೋದೇ ಕಷ್ಟ ಆಗಿತ್ತು. ಈ ಕರಾವಳಿಯಲ್ಲಿ ಮಳೆ ಅಂದರೆ ನಿಮಗೆ ಛತ್ರಿ ಹಿಡ್ಕೊಂಡೇ ಇರಬೇಕು, ಆ ರೀತಿ ಇರುತ್ತೆ. ಆದ್ರೂ ಇದೊಂದು ಹಳೆ ನೆನಪು ಮರುಕಳಿಸ್ತು. ಹಾಗಾಗಿ ಇದು ನೋಡಿ, ಗಿಡ ಆದಾಗ ಈ ರೀತಿಯಾಗಿ ಬಿಟ್ಕೊಂಡು ಬರುತ್ತೆ ನೋಡಿ, ಇದು ತನ್ನಷ್ಟಕ್ಕೆ ಬಿಟ್ಕೊಂಡು ಬಂದು ಈ ಬೇರನ್ನು ಕೆಳಗಡೆ ಇರುತ್ತೆ. ಇದನ್ನು ಪಕಳೆ ಇದನ್ನು ತಿನ್ನಬೇಕು. ಅದನ್ನು ಯಾವ ರೀತಿ ತೆಗೆಯೋದು ಅಂತ ಆಮೇಲೆ ತೋರಿಸ್ತೀನಿ. ಈ ಗೇರು ಬೀಜ ಎಳೆಯದಿರುವಾಗ ಯಾವ ರೀತಿಯಾಗಿ ಸುಲಿದು ತಿನ್ನಬಹುದು ಅನ್ನೋದನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಇದೀಗ ನನ್ನ ತಾಯಿಯ ಮನೆಗೆ ಬರುವ ನಾಗವೇಣಿ ಗೋವೆ ಬೇರೆ ಬಗ್ಗೆ ಏನು ಹೇಳ್ತಾಳೆ ಅಂತ ಕೇಳೋಣ. ಗೋವೆ ಬೇರೆ ಬಗ್ಗೆ ಹೇಳ್ತಾಳೆ. ಈ ಗೋವೆ ಬೇರೆ ಇದನ್ನ ಈಚು ಇಲ್ಲ ತೆಗಿಯೋಕೆ ಇನ್ನೊಂದು ಸ್ವಲ್ಪ ದಿವಸ ಹೋಗ್ಬೇಕಲ್ವ? ಇದೆಲ್ಲ ಬಂದಿದೆ ಅಲ್ವಾ? ಇದೆಲ್ಲ ಬರಬೇಕು ಅಂದರೆ ಎಂತ ಮಾಡಬೇಕು? ಹಾಂ, ಅದೆಲ್ಲ ಹೆರು ಬರಬೇಕು ಅಂದರೆ
ಒದ್ದೆ ಬಟ್ಟೆಲಿ ಕಟ್ಟಬೇಕು.
ಹಾಂ, ಒದ್ದೆ ಬಟ್ಟೆಲಿ ಕಟ್ಟಿಟ್ರೆ
ಕಟ್ಟಿ ದಿವಸ ನೀರು ಹಾಕ್ಬೇಕು.
ಹಾಂ, ಅಂದರೆ ಈ ನಾವು ಬೆಂಗಳೂರಿಗೆಲ್ಲ ತಗೊಂಡು ಹೋದ್ರೆ ತನ್ನಷ್ಟಕ್ಕೆ ಬರಬೇಕು ಅಂದರೆ ಒದ್ದೆ ಬಟ್ಟೆಲ್ಲ ಕಟ್ಟಿ ನೀರು ಹಾಕ್ತಾಯಿದ್ರೆ ಈ ರೀತಿ ಹೊರಗೆ ಬರ್ತದೆ ಅಲ್ವಾ? ಕಡೆಗೆ ಅದನ್ನೇ ಎಂತ ಮಾಡ್ಲಿಕ್ಕೆ ಆಗ್ತದೆ ಮತ್ತೆ ಹಾಗೆ ತಿನ್ನೋದು ಬಿಟ್ಟು?
ಅದೇ ಕಾಯಿ ಬೆಲ್ಲ ಹಾಕಿ ಚಲೋ ಆಗ್ತದೆ.
ಹಾಂ, ಕಾಯಿ ಬೆಲ್ಲ ಹಾಕಿ ಹಾಸ್ಬೇಕು ಅಲ್ವಾ? ಇದನ್ನು ಈ ಪಕಳೆನ, ಹಾಂ, ಇದನ್ನು ಕಾಯಿ ಬೆಲ್ಲ
ಪಾಕ್ ಪಾಕ್ ಮಾಡ್ಕೊಂಡು ಬೆಲ್ಲ ಕಾಯಿ ಪಾಕ್ ಮಾಡ್ಕೊಂಡು ಇದು
ಇದ್ರ ಹಾಕೊಂಡು ತಿಂದರೆ ಚಲೋ ಆಗ್ತದೆ ಅಲ್ವಾ? ಹಾಂ, ಅದು ನೋಡಿ, ಇದು ಗಾವೆ ಬೇರೆಯನ್ನು ಈ ರೀತಿ ಮಾಡಿ ತಿನ್ನೋಕೆ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ.
ಏನು ತಪ್ಪು ಮಾಡೋಕ್ಕೂ ಬರುವುದಿಲ್ಲ.
ಅದೇ ನೋಡಿ, ಇವರಿಬ್ಬರು ಅದೇ ಗೋವೆ ಬೆರೆಗೆ ಕಾಯಿ ಬೆಲ್ಲ ಹಾಕ ತಿಂದರೆ ಚೆನ್ನಾಗಾಗ್ತದೆ ಅಂತ ಹೇಳ್ತಾರೆ. ಅದನ್ನು ಹೇಗೆ ಮಾಡೋದೊಳಿಕೆ ತೋರಿಸ್ತೀನಿ. ಆ ರುಚಿಯನ್ನು ನಿಮ್ಗೆ ನೋಡೋಕ್ಕಾಗದೇ ಇದ್ದರೂ ನಾನು ತಿಂದವಾಗ ತೋರಿಸ್ತೀನಿ. ಈ ರೀತಿ ಮೊಳಕೆ ಬರದೇ ಇದ್ದದ್ದನ್ನು ಒದ್ದೆ ಬಟ್ಟೆಯಲ್ಲಿ ಸುತ್ತಿಟ್ಟರೆ ಈ ರೀತಿಯಾಗಿ ಹೊರಗಡೆ ಬರುತ್ತೆ. ಯಾವ ರೀತಿ ಬರುತ್ತೆ ಅಂತ ನಾನು ಒಂದೆರಡು ದಿವಸ ಒದ್ದೆ ಬಟ್ಟೆಯಲ್ಲಿ ಸುತ್ತಿಡಿಸ್ತೀನಿ. ಈ ಗೋವೆ ಬೆರೆಯನ್ನು ಹೆಕ್ಕಿ ತಂದ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ಳಬೇಕು ಎಂದು ಹೇಳುವ ಸಮಯದಲ್ಲಿಯೇ ಮಾಗೋಡಿನ TG ಹೆಗಡೆಯವರು ನಮ್ರತಾಳೊಟ್ಟಿಗೆ ಈ ಗೋವೆ ಬೆರೆಯನ್ನು ಹೆಕ್ಕಿದ ಖುಷಿಯನ್ನು ಹಂಚಿಕೊಂಡಿದ್ದನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನೋಡಿ, ನಾನು ತೆಗೆಯುವಾಗ ಸ್ವಲ್ಪ ಮೊಳಕೆ ಬಂದ ಗೋವೆ ಬೆರೆಯಾಗಿತ್ತು. ಈಗ ಇದು ಬಲಿತು ಈ ರೀತಿಯಾಗಿರುತ್ತೆ. ಇದರ ಪಕಳೆಯನ್ನು ಈ ರೀತಿಯಾಗಿ ಬಿಡಿಸಿ ತಿನ್ನೋಕೆ ಅದರ ರುಚಿಯನ್ನು ಬಲ್ಲವರೇ ಬಲ್ಲರು. ಕರಾವಳಿ ಮಲೆನಾಡು ಭಾಗಗಳಲ್ಲಿ ಈಗ ಮಳೆಗಾಲ ಪ್ರಾರಂಭವಾಗಿದೆ. ಗೋವೆ ಮರದ ಅಡಿಯಲ್ಲಿ ಈ ರೀತಿಯಾಗಿ ಮೊಳಕೆ ಬಂದ ಗೋವೆ ಬೆರೆಯನ್ನು ಹೆಕ್ಕಿ ತಿನ್ನುವ ಮಜಾವನ್ನು ಮರೆಯಲು ಸಾಧ್ಯವಾಗೋದಿಲ್ಲ.
ಹಿಂಗೆ ಎಳೆದು ಬಿಡು, ಬರ್ತದೆ. ಹಾಂ.
ಮಕ್ಕಳಾದಿಯಾಗಿ ಹಿರಿಯರೆಲ್ಲರೂ ಖುಷಿ ಪಡುವಂತಹ ಈ ಗೋವೆ ಬೆರೆಯ ರುಚಿಯನ್ನು ಸವಿಯುವ ಕ್ಷಣವಾಗಿರುತ್ತೆ. ನೋಡಿ, ನನ್ನ ಅಮ್ಮನ ಮನೆಯಿಂದ ಅಂದರೆ ಹೊನ್ನಾವರದ ಉಂಚಗೇರಿಯಿಂದ ತಂದ ಈ ಗಾವೆ ಬೆರೆಯನ್ನು ಒದ್ದೆ ಬಟ್ಟೆಯಲ್ಲಿ ಕಟ್ಟಿ ಇಟ್ಟವಾಗ ಈ ರೀತಿಯಾಗಿ ಮೊಳಕೆಯೊಡೆದು ಸುಲಭವಾಗಿ ತೆಗೆಯೋಕೆ ಬಂತು. ಈ ಗೋಡಂಬಿ ಹಸಿಯಾಗಿರುವ ತಿನ್ನುವ ರುಚಿಯೇ ಬೇರೆ, ಒಣಗಿದ ಮೇಲೆ ತಿನ್ನುವ ರುಚಿಯೇ ಬೇರೆ. ಈ ರೀತಿಯಾಗಿ ಮೊಳಕೆಯೊಡೆದು ಬರುವ ಈ ಗೋಡಂಬಿಯನ್ನು ಅಥವಾ ಗಾವೆ ಬೆರೆಯನ್ನು ತಿನ್ನುವ ಮಜಾವೇ ಬೇರೆ. ಈ ರೀತಿಯಾಗಿ ಗಾವೆ ಬೆರೆಯನ್ನು ನಾನು ಬಿಡಿಸಿಕೊಂಡು ಇದನ್ನು ಕಾಯಿ ಬೆಲ್ಲದಲ್ಲಿ ಯಾವ ರೀತಿಯಾಗಿ ಪಾಕ ಮಾಡಿಕೊಂಡು ತಿನ್ನಬಹುದು ಅಂತ ತೋರಿಸ್ತೀನಿ. ಗೋವೆ ಗಿಡವನ್ನು ನೆಡೋಕ್ಕೂ ಇದೇ ರೀತಿಯಾಗಿ ಮೊಳಕೆ ಬರಿಸಿ ಗಿಡವನ್ನು ಮಣ್ಣಿನಲ್ಲಿ ಹಾಕಿ ಪ್ರತಿ ವರ್ಷ ನೆಡುವ ಪರಿಪಾಠವೂ ಇರುತ್ತೆ. ಹಾಗೆ ತಿನ್ನುವ ಬದಲು ಇದಕ್ಕೆ ಕಾಯಿ ಬೆಲ್ಲವನ್ನು ಹಾಕಿ ಯಾವ ರೀತಿಯಾಗಿ ಮಾಡಬಹುದು ಅಂತ ನೋಡೋಣ ಬನ್ನಿ. ಕಾಯಿ ತುರಿಯನ್ನು ಹೆರೆದುಕೊಂಡು ಇದಕ್ಕೆ ಬೆಲ್ಲವನ್ನು ಸೇರಿಸಿ ಪಾಕ ಬರಿಸಿ ಈ ಗೋಡಂಬಿ ಚೂರುಗಳನ್ನು ಹಾಕಿ ತಿನ್ನಬೇಕು. ತಾಜಾ ತೆಂಗಿನ ತುರಿಗೆ ಜೋನಿ ಬೆಲ್ಲವೂ ಸೇರಿ ಈ ಗೋಡಂಬಿಯೂ ಬೆರೆತವಾಗ ಇನ್ನೂ ರುಚಿಯಾಗಿರುತ್ತೆ. ಇದನ್ನು ಸ್ವಚ್ಛ ಮಾಡಿಕೊಂಡು ಪುಟ್ಟ ಪುಟ್ಟದಾಗಿ ಕತ್ತರಿಸಿಟ್ಟುಕೊಂಡರೆ ತಿನ್ನೋಕೆ ಖುಷಿಯಾಗತ್ತೆ. ನೋಡಿ, ಹಸಿ ಕಾಯಿ ತುರಿಗೆ ಜೋನಿ ಬೆಲ್ಲವನ್ನು ಹಾಕಿ ಪಾಕ ಬರಿಸಿದ್ದೀನಿ. ಇದಕ್ಕೆ ಪರಿಮಳಕ್ಕೆ ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಪಾಕ ಬರುವಂತೆ ಮಾಡಿಕೊಂಡು ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡರೆ ಪರಿಮಳವು ಇನ್ನೂ ರುಚಿಯಾಗಿರುತ್ತದೆ.
ಈ ರೀತಿಯಾಗಿ ಕರಾವಳಿ ಮಲೆನಾಡಿನ ಭಾಗದಲ್ಲಿ ವಾಸಿಸುವರಾದರೆ ಈಗ ಗೋವೆ ಮರದ ಅಡಿಯಲ್ಲಿ ಈ ರೀತಿಯಾದ ಗೋವೆ ಬೆರೆಯು ಬಂದಿರುತ್ತೆ. ಹುಡುಕಿ ತೆಗೆದು ಅದನ್ನು ಹಾಗೆಯೂ ತಿನ್ನಿ, ಅಥವಾ ಈ ರೀತಿಯಾಗಿ ಕಾಯಿ ಬೆಲ್ಲದೊಟ್ಟಿಗೆ ತಿಂದರೂ ರುಚಿಯಾಗಿರುತ್ತೆ. ಅಥವಾ ಪಾಯಸಗಳಲ್ಲಿ ಈ ಗೋಡಂಬಿ ಬೆರೆಯನ್ನು ಹಾಕಬಹುದು, ಬಾಜಿ ಮಾಡುವಾಗ ಹಾಕಬಹುದು, ಪಲ್ಯ ಮಾಡಬಹುದು. ಹೀಗೆ ಅನೇಕ ವಿಧಗಳಲ್ಲಿ ಈ ಗೋವೆ ಬೆರೆಯನ್ನು ಉಪಯೋಗಿಸಿಕೊಳ್ಳಬಹುದು. ಒಣಗಿದ ಗೋಡಂಬಿಗಿಂತಲೂ ಈ ಗೋವೆ ಬೆರೆ ಅಥವಾ ಮೊಳಕೆ ಬಂದ ಗೋಡಂಬಿಯು ಭಿನ್ನವಾದ ರುಚಿಯನ್ನು ಹೊಂದಿರುತ್ತೆ. ಇದರ ರುಚಿಯನ್ನು ಬಲ್ಲವರೇ ಬಲ್ಲರು. ನೀವು ಮಲೆನಾಡು ಕರಾವಳಿ ಭಾಗದವರಾದರೆ ಕೂಡಲೇ ಗೋವೆ ಮರದ ಅಡಿಗೆ ಹೋಗಿ ಈ ರೀತಿಯಾದ ಗೋವೆ ಬೆರೆಯನ್ನು ಹೆಕ್ಕಿ ತಿಂದ ಖುಷಿಯನ್ನು ನಮ್ಮೊಡನೆಯೂ ಹಂಚಿಕೊಳ್ಳಿ. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.